ಎಲ್ಲರಿಗೂ ನಮಸ್ಕಾರ ಬೆಳಗಾವಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವತ್ತು ಬೆಳಗಾವಿಗೆ ರಾಜ್ಯದ ಎರಡನೇ ರಾಜಧಾನಿ ಅಂತ ಹೇಳ್ತೀವಿ ಸೊ ಎರಡನೇ ರಾಜಧಾನಿಯಾದಂಥ ನಮ್ಮ ಬೆಳಗಾವಿಯ ಕಿರೀಟಕ್ಕೆ ಇನ್ನೊಂದು ಗರಿ ಆಗಕ್ಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಈ ಉದ್ಘಾಟನಾ ಸಮಾರಂಭ ಜೊತೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿನಲ್ಲಿ ಕಟ್ಟಡಗಳ ಒಂದು ಶಂಕುಸ್ಥಾಪನೆ ಅದರ ಜೊತೆಯಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ನ ಸಚಿವರಾದಂಥ ಸತೀಶ್ ಜಾರಕಿಹೊಳಿಯವರ ಒಂದು ಡಿಪಾರ್ಟ್ಮೆಂಟ್ನಿಂದ ನಮ್ಮ ಯೂನಿವರ್ಸಿಟಿಗೆ ಸುಮಾರು ಏಳು ಕೋಟಿ ರೂಪಾಯಿಯ ಒಂದು ಸಿ ರಸ್ತೆಯನ್ನು ಕೂಡ ಇವತ್ತು ಆತರ ಕೂಡ ಪೂಜೆಯನ್ನು ಮಾಡ್ತಾ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರೇ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ರಾಜು ಅವರೇ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಇನ್ನೋರ್ವ ಸಚಿವರಾದಂಥ ರಾಮ್ಲಿಂಗ ರೆಡ್ಡಿ ಸರ್ ಅದೇ ರೀತಿ ಉನ್ನತ ಶಿಕ್ಷಣ ಸಚಿವರು ಸಹೋದರರಂಥ ಎಮ್ ಸಿ ಸುಧಾಕರ್ ಸರ್ ನಮ್ಮ ಸರ್ಕಾರದ ಮುಖ್ಯ ಸಚೇತಕರಾದಂಥ ಆತ್ಮೀಯ ಶ್ರೀ ಅಶೋಕ್ ಅವರೇ ಅದೇ ರೀತಿ ಕಾಗವಾಡ್ ಶಾಸಕರು ಆದಂಥ ಕಾಗೆ ಸರ್ ಮಾಂತೇಶಣ್ಣ ಕೌಜುಲ್ಗಿ ಅವರೇ ಚಂಡರಾಜ್ ಹಟ್ಟಿಹೊಳಿ ಅವರೇ ಇನ್ನೋರ್ವ ವಿಧಾನ ಪರಿಷತ್ ಸದಸ್ಯರಾದಂಥ ಸಹೋದರಾದಂಥ ನಾಗರಾಜು ಅವರೇ ಶಾಸಕರಾದಂಥ ಮಹೇ ಮಹೇಂದ್ರ ತಮ್ಮನವರವರೇ ಬಾಬಾ ಸಾಹೇಬ್ ಪಾಟೀಲ್ ಅಣ್ಣನವರೇ ಲಕ್ಷ್ಮಣರಾವ್ ಚಿಂಗಳೆ ಅವರೇ ವಿನಯ್ ನಾವಲ್ಗಟ್ಟಿಯವರೇ ಹನುಮನ್ನವರವರೇ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲತ್ಪತಿಗಳೇ ನಮ್ಮ ಈ ಒಂದು ಭೀಮ್ಸ್ ಆಸ್ಪತ್ರೆಯ ಡೈರೆಕ್ಟರಾದಂಥ ಶೆಟ್ಟಿ ಅವರೇ ಇಲ್ಲಿ ಆಗಮಿಸಿದಂಥ ಎಲ್ಲ ಫ್ಯಾಕಲ್ಟಿಗಳಿದ್ದಾರೆ ದಾದಿಯರಿದ್ದಾರೆ ನಮ್ಮ ಲೆಕ್ಚರರ್ಗಳಿದ್ದಾರೆ ಡಾಕ್ಟರ್ಗಳಿದ್ದಾರೆ ನರ್ಸ್ಗಳಿದ್ದಾರೆ ಮತ್ತು ಆತ್ಮೀಯ ನನ್ನ ಮಾಧ್ಯಮದ ಸಹೋದರರು ನಾನು ಆಗ ತಾನೇ ಹೇಳ್ತಾ ಇದ್ದೆ ನಮ್ಮ ಬೆಳಗಾವಿ ಜಿಲ್ಲೆ ಕೂಡ ಬಹಳಷ್ಟು ವೇಗವಾಗಿ ಬೆಳೀತಾ ಇದೆ ಅದರಲ್ಲೂ ಬೆಳಗಾವಿ ಎರಡನೇ ರಾಜಧಾನಿ ಅದು ಕೂಡ ಬಹಳಷ್ಟು ವೇಗದಲ್ಲಿ ಬೆಳೀತಾ ಇರುವಂಥ ಈ ಹಂತದಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಕಾಳಜಿ ಎತ್ತಿ ತೋರಿಸುವಂಥ ಕೆಲಸವನ್ನು ರಾಜ್ಯದಲ್ಲಿ ಮಾಡ್ತಾ ಇದೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಮಾಡ್ತಾ ಇದೆ ಬಂಧುಗಳೇ ಬಹಳಷ್ಟು ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ನೀವು ನಾವೆಲ್ಲ ಕೂಡ ಸಿದ್ದರಾಮಯ್ಯ ಸಾಹೇಬರ ಮೊದಲನೇ ಸರ್ಕಾರದ ಅವಧಿಯಲ್ಲಿ ಏನೇನು ಕಾರ್ಯಗಳನ್ನು ಮಾಡಿದ್ರು ಏನೆಲ್ಲ ಅಭಿವೃದ್ಧಿಯನ್ನು ರಾಜ್ಯಕ್ಕೆ ಮಾಡಿದ್ರು ಅನ್ನೋದು ನಮ್ಮ ಎದುರುಗಡೆ ಸಾಕ್ಷಿ ಅಂತಿದೆ ಅದೇ ಪ್ರಕಾರ ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಈ ಎರಡು ಸಾವಿರದ ಇಪ್ಪತ್ತ್ ಮೂರರ ನಂತರ ನಮ್ಮ ಸರ್ಕಾರ ಬಂದ ಮೇಲೆ ಏನು ನಾವು ಪಂಚ ಗ್ಯಾರಂಟಿ ಅಂತ ಏನು ಘೋಷಣೆ ಮಾಡಿದ್ವಿ ಆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡುವುದರ ಜೊತೆಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ತಮ್ಮ ಎದುರಿಗೆ ತಮ್ಮ ಕಣ್ಣಿಗೆ ಕಾಣೋ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ ಇವತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ದೊಡ್ಡ ದೊಡ್ಡ ಜಿಲ್ಲೆಗಳಲ್ಲಿ ಎಲ್ಲ ಶಹರಗಳಲ್ಲಿ ಇವತ್ತು ನಮ್ಮ ಮಾನ್ಯ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಏನು ಈ ಒಂದು ಮಂತ್ರಿ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಬಹಳಷ್ಟು ಮುಂಜಾಗ್ರತೆಯ ಕ್ರಮವನ್ನು ತೆಗೆದುಕೊಂಡು ಆಸಕ್ತಿಯನ್ನು ವಹಿಸಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ತೆರೆಯುವಂಥ ಕೆಲಸದಲ್ಲಿ ಅವರು ಮಗ್ನರಾಗಿದ್ದಾರೆ ಇವತ್ತು ಈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರಬಹುದು ನಮ್ಮ ಸಾರ್ವ ಜಿಲ್ಲಾ ಆಸ್ಪತ್ರೆ ಇರಬಹುದು ಇದು ಬಡವರಿಗೆ ಅನುಕೂಲ ಆಗದ ಆಗುವಂಥ ಒಂದು ಆಸ್ಪತ್ರೆ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗುವಂಥ ಕಾರ್ಯಗಳಾಗ್ತಾ ಇದ್ದಾವೆ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಸಾರ್ವಜನಿಕರು ಇತರ ಲಾಭವನ್ನ ಪಡಿಬೇಕು ಇವತ್ತು ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿ ನಾವು ಬರೇ ಮೂಗು ಮುರಿಯೋದು ಅಷ್ಟೇ ಅಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಹಳ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆ ಕೂಡ ಸಿಕ್ಕುತ್ತೆ ಅನ್ನೋದನ್ನ ನಮ್ಮ ಬೀಮ್ಸ್ ಮತ್ತು ನಮ್ಮ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಬೀತು ಮಾಡಿ ತೋರಿಸಬೇಕು ಭವಿಷ್ಯದ ದಿನದಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ಮಾಧ್ಯಮದ ಸಹೋದರರಲ್ಲಿ ನಾನು ಒಂದು ಕಳಕಳಿಯ ವಿನಂತಿಯನ್ನು ಮಾಡ್ತೀನಿ ಯಾಕಂತಂದರೆ ಡಿಸೆಂಬರ್ನಲ್ಲಿ ಹೋದ ಡಿಸೆಂಬರ್ನಲ್ಲಿ ತಾವು ಭೀಮ್ಸ್ ಆಸ್ಪತ್ರೆಯಲ್ಲಿ ಬಾನಂತಿ ಸಾವು ಮಕ್ಕಳ ಸಾವು ಅಂತ ಹೇಳಿ ಬಹಳಷ್ಟು ಪ್ರಚಾರವನ್ನು ಮಾಡಿದ್ರಿ ಅದರ ಮುಂಚೆ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಸುಮಾರು ಒಂದು ತಿಂಗಳಿಗೆ ನಮ್ಮ ಡೈರೆಕ್ಟರ್ ಶೆಟ್ಟಿ ಅವ್ರು ಹೇಳ್ತಾ ಇದ್ದ ಬಹಳಷ್ಟು ಹೆರಿಗೆಗಳಾಗ್ತಾ ಇತ್ತು ಆದರೆ ಈಗ ಆ ರೀತಿ ಸುದ್ದಿ ಹರಡಿದ ನಂತರ ಅದು ಕಡಿಮೆ ಆಗಿದೆ ಅದಕ್ಕೋಸ್ಕರ ಪ್ರತ್ಯಕ್ಷ ನೋಡಿದರೂ ಕೂಡ ಪ್ರಾಮಾಣೀಕರಿಸುವಂಥ ಹಿರಿಯರು ಹೇಳಿದ ಹಾಗೆ ಇದು ಬಡವರಿಗೆ ಅನುಕೂಲ ಆಗುವಂಥ ಆಸ್ಪತ್ರೆಗಳಿದು ಇದು ಯಾಕಂತಂದ್ರೆ ಬೇರೆ ಆಸ್ಪತ್ರೆಗೆ ಖಾಸಗಿ ಆಸ್ಪತ್ರೆಗೆ ಹೋದರೆ ದುಡ್ಡು ಖರ್ಚಾಗುತ್ತೆ ಯಾರಿಗೆ ಅಂತಂದರೆ ಬಡವರಿಗೆ ಹೊರೆಯಾಗುತ್ತೆ ಸೊ ನಾನು ತಮ್ಮಲ್ಲಿ ಕಳಕಳಿ ಮಾಡ್ಕೊಳ್ತೀನಿ ಈ ಆಸ್ಪತ್ರೆಯಿಂದ ಬಡವರಿಗೆ ಹಿಂದುಳಿದವರಿಗೆ ದೀನದಲಿತರಿಗೆ ಬಹಳಷ್ಟು ಉಪಯೋಗ ಆಗುವಂತ ಒಂದು ದೇವರ ಸೇವೆ ಅಂತ ಹೇಳಿ ನಮ್ಮ ಸರ್ಕಾರ ಈ ಆಸ್ಪತ್ರೆಗಳನ್ನು ಮಾಡ್ತಾ ಇದೆ ಈ ಸೇವೆ ಯಾರಿಗೆ ಸಿಗಬೇಕು ಅಂಥವ್ರಿಗೆ ತಲುಪಬೇಕಂತಂದ್ರೆ ತಮ್ಮೆಲ್ಲರ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಅದರ ಜೊತೆಯಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು ಸರ್ಕಾರಿ ಯಾವುದೇ ಒಂದು ಕಟ್ಟಡ ಆಗಿರ್ಬೋದು ಇವತ್ತು ಇಷ್ಟೊಂದು ಒಳ್ಳೆ ಗುಣಮಟ್ಟದ ಒಂದು ಸಿಟಿ ಬಸ್ ಸ್ಟ್ಯಾಂಡ್ ಅನ್ನ ನಾವು ಉದ್ಘಾಟನೆ ಮಾಡಿ ಬಂದ್ವಿ ಆದ್ರೆ ನಾವು ಸಾರ್ವಜನಿಕರು ಕೂಡ ಒಂದು ಜವಾಬ್ದಾರಿಯನ್ನ ನಾವು ಕ್ಲೀನ್ಲಿನೆಸ್ ನಾವು ಮೇಂಟೈನ್ ಮಾಡಬೇಕಾಗುತ್ತೆ ಇದೇನು ಸರ್ಕಾರಿ ಕಟ್ಟಡ ಇದೇನು ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿ ಎಲ್ಲಿ ನೋಡದಲ್ಲಿ ಉಗುಳೋದಾಗ್ಲಿ ಎಲ್ಲಿ ನೋಡೋದಾಗ್ಲಿ ಗುಟ್ಕಾ ಪ್ಯಾಕೆಟ್ ಆಗಲಿ ಎಲ್ಲಿ ನೋಡದಲ್ಲಿ ಸಿಗರೇಟ್ ಅನ್ನಾಗ್ಲಿ ಎಲ್ಲಿ ನೋಡುದಾಗ್ಲಿ ನೀರಿನ ಬಾಟ್ಲಾಗಲಿ ಪ್ಲಾಸ್ಟಿಕ್ ಅನ್ನು ಆಗಲಿ ಈ ರೀತಿ ಮಾಡದೆ ಸಾರ್ವಜನಿಕರು ಕೂಡ ಸಾಮಾಜಿಕ ಕಾಳಜಿ ಸಾಮಾಜಿಕ ಬದ್ಧತೆಯನ್ನು ಇಟ್ಟುಕೊಂಡು ಸಾರ್ವಜನಿಕ ಆಸ್ತಿ ನಮ್ಮ ಆಸ್ತಿ ಇದು ಸರ್ಕಾರ ನಮಗೋಸ್ಕರ ಮಾಡ್ತಾ ಇರೋದು ಸರ್ಕಾರ ನಮಗೋಸ್ಕರ ಯಾವ ರೀತಿ ಮಾಡ್ತಾ ಇದೆ ಅಂದರೆ ನಮ್ಮ ಟ್ಯಾಕ್ಸ್ ಹಣದಿಂದ ಅಂದರೆ ಇದು ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಇದು ನಿಮ್ಮ ಸ್ವಂತ ಆಸ್ತಿ ಅಂತ ಸಾರ್ವಜನಿಕರು ಇವತ್ತು ತಿಳ್ಕೊಳ್ಬೇಕಾಗಿದೆ ಜವಾಬ್ದಾರಿಯಿಂದ ಈ ಎಲ್ಲ ಏನು ಫೆಸಿಲಿಟಿಗಳು ಸಿಟಿ ಬಸ್ ಸ್ಟ್ಯಾಂಡ್ ಆಗಿರಬಹುದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರಬಹುದು ಇದು ನಿಮಗೋಸ್ಕರ ಇವತ್ತು ಲೋಕಾರ್ಪಣೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಇದರ ಸದುಪಯೋಗವನ್ನು ತಾವೆಲ್ಲರೂ ತೆಗೆದುಕೊಳ್ಳಿ ಗುಣಮಟ್ಟದ ಬಹಳಷ್ಟು ಒಳ್ಳೆ ಡಾಕ್ಟರ್ಗಳು ನುರಿತಂಥ ಡಾಕ್ಟರ್ಗಳು ಇದ್ದಾರೆ ಯಾಕಂತಂದ್ರೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡ್ತಾರೆ ಅಂತಂದ್ರೆ ಮೆರಿಟ್ ಮೇಲೆ ಬಂದಂಥವ್ರು ಮೆರಿಟ್ ಮೇಲೆ ಜಾಬನ್ನು ಗಿಟ್ಟಿಸ್ಕೊಂಡಂಥವ್ರು ಅಂಥ ವೈದ್ಯರು ಅಂಥ ನರ್ಸ್ಗಳು ಅಂಥವ್ರ ಕೈಯಲ್ಲಿ ಇವತ್ತು ಸಾರ್ವಜನಿಕರು ನೀವು ನಿರ್ಭೀತಿಯಿಂದ ನಿರ್ಭಯದಿಂದ ಇವತ್ತು ತಮ್ಮ ಚಿಕಿತ್ಸೆಗಳನ್ನು ಮಾಡಿಕೊಳ್ಳಿ ಈ ಥರ ಲಾಭವನ್ನು ಸಾರ್ವಜನಿಕರು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇವತ್ತು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಅನೇಕ ರಾಜಕೀಯ ಒಂದು ಕಾರಣದಿಂದ ನನ್ನ ಕ್ಷೇತ್ರದಲ್ಲಿ ನೀರಾವರಿ ಯೋಜನೆಯನ್ನು ನಾನು ತರಬೇಕು ಅಂತ ಅಂದಂಥ ಸಂದರ್ಭದಲ್ಲಿ ಅಲ್ಲಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯನ್ನು ಮಾಡಿದರು ಆದರೆ ನಾನು ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಕೂಡ ರಾಜಕಾರಣ ಮಾಡೋದಿಲ್ಲ ನಾವು ಮುಂದೆ ನಿಂತ್ಕೊಂಡು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ಉದ್ಘಾಟನೆ ಆಗಬೇಕನ್ನೋದು ನಮ್ಮೆಲ್ಲರ ಒಂದು ಆಶಯ ಅದರ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಕೂಡ ನಾವು ಇವತ್ತು ಹೆಗಲ್ ಮೇಲೆ ಹೊತ್ಕೊಂಡಿದ್ದೇವೆ ಅದಕ್ಕೋಸ್ಕರ ಇವತ್ತು ಸಿ ಸಿ ರಸ್ತೆಯನ್ನು ಮಾಡೋದಾಗಲಿ ಅಥವಾ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೆ ಒಂದು ಕುಡಿಯುವ ನೀರಿಗೆ ಅಥವಾ ನೀರಿನ ಕನೆಕ್ಷನ್ ಆಗಲಿ ಮೊನ್ನೆ ಕ್ಯಾಬಿನೆಟ್ನಲ್ಲಿ ನಾವು ಕ್ಲಿಯರ್ ಮಾಡಿಸಿದ್ದೀವಿ ಇದೇ ರೀತಿ ನಮ್ಮ ಸರ್ಕಾರದ ಅಭಿವೃದ್ಧಿಪರವಾದಂಥ ಪರ್ವ ಮುಂದೆ ಸಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭಾಶಯವನ್ನು ಹಾರೈಸಿ ನಾನು ನನ್ನೆರಡು ಮಾತನ್ನು ಮುಗಿಸ್ತೀನಿ ಮತ್ತು ಈ ಒಂದು ಬೀಮ್ಸ್ ಎಲ್ಲ ಡಾಕ್ಟರ್ಗಳಿಗೆ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ನಾನೊಂದು ವಿನಂತಿಯನ್ನು ಮಾಡ್ಕೊಳ್ತೀನಿ ಅಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ಬಹಳ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನಿಜವಾಗಲೂ ಜನರ ಸೇವೆ ಆಗಲಿ ಅಂತ ನಾವು ಯೋಜನೆಯನ್ನು ರೂಪಿಸುವಂಥ ಸಂದರ್ಭದಲ್ಲಿ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಯಾಕಂತಂದರೆ ನೀವು ರೋಗಿಗಳಿಗೆ ಮತ್ತು ರೋಗಿಗಳ ಸಂಬಂಧಿಕರಿಗೆ ಕಣ್ಣಿಗೆ ಕಾಣುವಂಥ ದೇವರು ತಾವು ತಮಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್